ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ಪುಲ್ ಮಾಡ್ಕೊಂಡು ಬಂದಿರೋದ್ರಲ್ಲಿ ಇದು ಒಂದು. ಇದು ಆಲ್ಮೋಸ್ಟ್ ಸೆಕೆಂಡ್ ವೀಕ್, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಹೆಜ್ಜಾರು ಸಿನಿಮಾನ ನೋಡಿದಾಗ ಇಷ್ಟು ಕಾಂಪ್ಯಾಕ್ಟ್ ಆಗಿ, ಇಷ್ಟು ಟ್ವಿಸ್ಟ್ಗಳ ಜೊತೆನಲ್ಲಿ ಒಂದು ಒಂದು ಬ್ಯೂಟಿಫುಲ್ ಆಗಿರುವಂತ, ಸಖತ್ತಾಗಿ ಕ್ರಿಯೇಟ್ ಮಾಡಿರುವಂತ ಸಿನಿಮಾನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂಡ್ ಬಹಳ ಟೈಮ್ನ ನಂತರ ಸಿನಿಮಾ ನೋಡ್ತಿರ್ಬೇಕಾದ್ರೆ ಓ ವಾವ್ ಅಂತ ರೋಮಾಂಚನ ಆದಂತ ಒಂದು ಕಾಂಟೆಂಟ್ ಇದೆ ಅದರಲ್ಲಿ. ಪಕ್ಕದಲ್ಲಿ ಮಾತಾಡ್ತಾ ಇದ್ದಿದ್ದ ಪ್ರಕಾರ ಏ ಒನ್ ಅವರ್ ಅಷ್ಟನ ಸಿನಿಮಾ ಅಂತ ಕೇಳುವಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿತ್ತು. ಸೊ ಇದೇ ತರಹದ ಹೆಚ್ಚು ಹೆಚ್ಚು ಸಿನಿಮಾ ನಮ್ಮ ಕನ್ನಡ ಸಿನಿಮಾದಲ್ಲಿ ಬರ್ತಾ ಇರಲಿ ಅಂತ ಆಶಿಸ್ತೀನಿ. And I am really very happy to see Hejjaru. ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲಾನು ಕರ್ಕೊಂಡು ಮತ್ತೊಮ್ಮೆ ಬರುವಂತ ಸಾಧ್ಯತೆ ಖಂಡಿತವಾಗ್ಲೂ. ಇಷ್ಟೊಳ್ಳೆ ಸಿನಿಮಾ ಇರಬೇಕಾದ್ರೆ ನಾವ್ ಎಲ್ರೂ ಅದನ್ನ ನೋಡಿ ಜಡ್ಜ್ ಮಾಡಬೇಕು, ನೋಡಿದ್ರೆ ಯಾವತ್ತೂ ಜಡ್ಜ್ ಮಾಡಬಾರ್ದು. So I wish the team all the very best, and specially Bhagat ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಫ್ರೆಶರ್ ಅಂತ ಎಲ್ಲೂ ಅನ್ಸಲ್ಲ. Overall cinema is really good. ಒಂದಾದ್ಮೇಲೆ ಒಂದು, ಓ ಇವಾಗ ಏನಾಗ್ಬೋದು ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಅಂಡ್ ಅದೇ ಕ್ಯೂರಿಯಾಸಿಟಿನಲ್ಲಿ ಸಿನಿಮಾ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಚೂರು ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ನೋಷ್ಟು ಚೆನ್ನಾಗಿದೆ cinema. So I wish the team all the very best, and ಎಲ್ಲರಲ್ಲೂ ರಿಕ್ವೆಸ್ಟ್ ಒಂದೇನೆ, ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.